ಸ್ವಾಭಿಮಾನಿ ಚಕ್ರವರ್ತಿ, ದಲಿತ ಸೂರ್ಯ ಅಂತಲೇ ಹೆಸರಾಗಿರುವಂತಹ
ಅಲ್ಲಪ್ಪ, ನೀನು ಅವ್ರಿಗೆಲ್ಲ ಹೇಳೋದು ನೀನು.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ ವಿ srinivas Prasad ಅಗಲಿಕೆ ಇಡೀ ಕರ್ನಾಟಕ ರಾಜ್ಯವಲ್ಲದೆ ಇಡೀ ದೇಶಾದ್ಯಂತ ಇರುವಂತಹ ಅವರ ಅಭಿಮಾನಿಗಳಿಗೆ ತುಂಬ ದುಃಖವನ್ನು ತಂದಿದೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಅವರು ಹೇಳಿದಂಗೆ ಸ್ವಾಭಿಮಾನದಿಂದಲೇ ತಮ್ಮ ರಾಜಕೀಯ ನಡೆಗಳನ್ನು ನಡ್ಕೊಂಡ್ಬಂದು ಒಬ್ಬ ವಿದ್ಯಾರ್ಥಿ ಮುಖಂಡನಾಗಿ ನಾಯಕತ್ವವನ್ನು ಬೆಳೆಸ್ಕೊಂಡು ವಿದ್ಯಾರ್ಥಿ ನಾಯಕತ್ವವನ್ನು ರೂಢಿಸ್ಕೊಂಡು ಬಂದಂಥವರು. ನಂತರ ಬಸಲಿಂಗಪ್ಪನವರ ಭೂಸಾ ಚಳುವಳಿಯಿಂದ ಆ ಒಂದು ನಾಯಕತ್ವವನ್ನು ಪಡೆದು ಅತಿ ಚಿಕ್ಕ ವಯಸ್ಸಿನಲ್ಲೇ ಸುಮಾರು 24 ವರ್ಷಕ್ಕೆ ಅವರು ಪಕ್ಷೇತರ ಲೋಕಸಭಾ ಸದಸ್ಯರಾಗಿ ಸ್ಪರ್ಧೆ ಮಾಡಿ ಸೋತು ನಂತರ 7 ಬಾರಿ ಸಂಸದ ಸ್ಥಾನಕ್ಕೆ ಸ್ಪರ್ಧಿಸಿ 5 ಬಾರಿ ಚುನಾಯಿತರಾಗಿ 2 ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿ ಕೇಂದ್ರದಲ್ಲಿ ಮಂತ್ರಿಯಾಗಿ ಮತ್ತು ರಾಜ್ಯದಲ್ಲೂ ಸಹ ಮಂತ್ರಿಯಾಗಿ ಕಂದಾಯ ಸಚಿವರಾಗಿ ಕಾರ್ಯವನ್ನು ಮಾಡುತ್ತಾರೆ. ಇಡೀ ಇವತ್ತು ಶೋಷಿತ ವರ್ಗಕ್ಕೆ ತುಂಬಲಾರದ ನಷ್ಟ ಆಗೈತೆ ಅವರ ಅಗಲಿಕೆಯಿಂದ. ಅವರು ಬಾಬಾ ಸಾಹೇಬರ ಚಿಂತನೆಗಳನ್ನು ಇಡೀ ರಾಜ್ಯಕ್ಕೆ ಬಿತ್ತರಿಸಿದಂಥ ನಾಯಕರಾಗಿದ್ದಾರೆ. ಅವರ ಆದರ್ಶಗಳನ್ನು ನಾವಿವತ್ತು ಅವರು ಹೇಳಿದಂತೆ ನಾವು ನಡಿಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ ಆಗೈತೆ. ಬಾಬಾ ಸಾಹೇಬರ ರಥವನ್ನು ಸ್ವಲ್ಪ ದೂರ ಎಳೆದಂಥ ನಾಯಕರು ಇವತ್ತು ಯಾರಾದರೂ ಇದ್ದರೆ ಬಸವಲಿಂಗಪ್ಪರವರ ನಂತರ ವಿ srinivas Prasad ರವರು ಅನ್ನೋದ್ರೊಳಗಡೆ ಅತಿಶಯೋಕ್ತಿ ಏನಲ್ಲ. ಆದರೆ ಅವರ ಹಾಕೊಟ್ಟಂಥ ಮಾರ್ಗದೊಳಗಡೆ ಮುಂದಿನ ಯುವ ನಾಯಕತ್ವಗಳು, ಯುವಕರು ನಾವೆಲ್ಲರೂ ಅವರ ಮಾರ್ಗದೊಳಗಡೆ ನಾವು ನಡಿಬೇಕು ಅಂತ ಕೋರ್ತಾ ಅವರ ಅಗಲಿಕೆಯನ್ನು ತುಂಬ ನಮಗೂ ಸಹ ನೋವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅವರ ಆದರ್ಶಗಳನ್ನೆಲ್ಲರೂ ನಾವೆಲ್ಲ ಮುಂದಿನ ಪೀಳಿಗೆ ಜನ ನಡೆಸಬೇಕು ಅಂತ ಕೇಳಿಕೊಂಡು ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮತ್ತೊಮ್ಮೆ ನಾನು ನಮ್ಮೆಲ್ಲರ ಪರವಾಗಿ ಕೋರ್ತಾ ಇದ್ದೀನಿ.
Hello hello hello.